ಅಪ್ಪ, ನನ್ನ ತಂದೆನ ಕೊಲೆ ಮಾಡಿಬಿಟ್ಟಲು ಸುಲಭರ್.
ಅಣ್ಣ, ಅಣ್ಣ, ಏನಣ್ಣ ಇದು? ತಂದೆಯಿಂದ ಮಾವನನ್ನು ಕೊಲೆ ಮಾಡಿಬಿಟ್ಟಿಯಲ್ಲಣ್ಣ, ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದ್ಯಾ ಹೇಳಣ್ಣ, ಹೇಳು.
ತಂಗಿ, ನೀನು ನನ್ನನ್ನು ಕೊಲೆಗಾರನೆಂದು ತಿಳಿದಿರುವೆನಮ್ಮ. ತಂಗಿ, ನಾನು ನಿಮ್ಮ ಮನೆಯೊಳಗೆ ಕಾಲು ಇಡುತ್ತಲೇ ಯಾರೋ ಬಂದು ಕೊಲೆ ಮಾಡಿ ಓಡಿ ಹೋದರು. ಈ ಕೊಲೆಗೂ ನನಗೂ ಯಾವ ಸಂಬಂಧವೂ ಇಲ್ಲ ತಂಗಿ.
ಮೋಸ ಬಾಯಿ, ನಿನ್ನ ಹೊರತು ನನ್ನ ಮನೆ ಒಳಗೆ ಬರೋಕೆ ಯಾರಿಗೂ ಅವಕಾಶ ಇಲ್ಲ. ನನ್ನ ತಂದೆ ನಿನ್ನೆ ಕೊಲೆ ಮಾಡಿಬಿಟ್ಟಲು ಪಾಪಿ.
ಅಣ್ಣ, ಕಣ್ಣಾರ ಕಂಡಿಗೆ ಕಣ್ಣಿಗೆ ಕನ್ನಡಿ ಬೇಕೇನಣ್ಣ? ಕನ್ನಡಿ ಬೇಕಾ ಅಣ್ಣ? ತಂದೆ ಅಂತಿರುವ ನನ್ನ ಪ್ರೀತಿಯಿಂದ ಮಗಳನ್ನು ಸಾಗುತ್ತಿರುವ ಸೊಸೆ ಅಂತನೂ ತಾನು ಅನ್ಕೊಂಡಿರ್ಲಿಲ್ಲಣ್ಣ ನನ್ನ ಮಾವ. ಅಂತರ್ನ ಕೊಲೆ ಮಾಡಿಬಿಟ್ಟಲ್ಲಣ್ಣ, ಯಾಕಣ್ಣ ಹೇಳಣ್ಣ, ಹೇಳು.
ತಂಗಿ, ಇಂದು ನಾಗರ ಪಂಚಮಿಗೆಂದು ನಿನ್ನನ್ನು ತವರಿಗೆ ಕರೆದುಕೊಂಡು ಹೋಗಲು ಬಂದೆ. ಆದರೆ ಈ ಸಮಾಜದ ಜನ ನನ್ನನ್ನು ಕೊಲೆಗಾತಕನೆಂದು ಪಟ್ಟ ಕಟ್ಟಿಬಿಟ್ಟಿತ್ತು ಈ ಸಮಾಜದ ಜನ.
ನಿನ್ನೆ ಹೊರತು ಮತ್ತಾರು ಕೊಲೆ ಮಾಡಿರುವುದು?
ಅಣ್ಣ, ಈ ನಿನ್ನ ತಂಗಿ ತವರು ಮನೆಯಿಂದ ಏನು ಬಯಸಿಲ್ಲ. ಆದ್ರೆ ನನ್ನ ಅಣ್ಣ ಚಿಕ್ಕಣಿಂದಲೂ ಕಷ್ಟಪಟ್ಟು ಬಡತನದಲ್ಲಿ ಉಂಡು ತಿಂದು ಬೆಳೆಸಿದ್ದಾನೆ ಅಂತ ನನ್ನ ತವರು ಮನೆಯಿಂದ ಏನು ಬಯಸಲಾರ್ದೆ ಬಂದೆ. ಆದ್ರೆ ನನ್ನ ನೋಡೋಕ ನೆಪದಲ್ಲಿ ಬಂದು ನನ್ನ ಮಾವನ ಕೊಲೆ ಮಾಡಿ ನಿನ್ನ ತಂಗಿಯ ಸಂಸಾರವನ್ನೇ ಹಾಳು ಮಾಡಿಬಿಟ್ಟೆ ಅಲ್ಲಣ್ಣ, ಹಾಳು ಮಾಡಿಬಿಟ್ಟೆ.
ತಂಗಿ, ಇಂದು ನಾಗರ ಪಂಚಮಿಗೆಂದು ನಿನ್ನನ್ನು ತವರಿಗೆ ಕರೆದುಕೊಂಡು ಹೋಗಲು ಕರೆದುಕೊಂಡು ಹೋಗಿ ಆ ನಾಗಪ್ಪನಿಗೆ ಹಾಲು ಎರೆಯುತ್ತ, ಇದು ನನ್ನ ಪಾಲು ನಿನ್ನ ಪಾಲು, ತಂದೆ ತಾಯಿಯರ ಪಾಲು, ಬಂಧು ಬಾಂಧವರ ಪಾಲೆಂದು ಆ ನಾಗಪ್ಪನಿಗೆ ಹಾಲು ಎರೆಯಲು ನಿನ್ನನ್ನು ಕರೆಯಲಿಕ್ಕೆ ಈ ಕರೆ ಸೀರೆಯನ್ನು ತಂದೆ. ಆದರೆ ಈ ಕರೆಯ ಸೀರೆಯಿಂದ ಕತ್ತಲ ಕೋಣೆಯಲ್ಲಿ ಬಾಳುವಂತಾಯ್ತು ನನ್ನ ಬಾಳು ತಂಗಿ, ನನ್ನ ಬಾಳು.
ಇವನೇ ನೋಡಿ ಸರ್, ಹೇಗೆ ಕೊಂದಿದ್ದಾನೆ. ಇವನನ್ನು ಬೇಗ ಅರೆಸ್ಟ್ ಮಾಡಿ.
ಅಯ್ಯೋ ವಿಧಿಯೇ, ಕಟುಕನ ಮುಂದೆ ಕುರಿ ಕಣ್ಣೀರು ಸುರಿಸಿದರೆ ಅದಕ್ಕೆ ಮರಳಿ ಕಟುಕ ಮರು ಜೀವ ಕೊಡುವವನೇ? ಮೋಸತನದಿಂದ ಯಾವನೇ ಕೊಲೆ ಮಾಡಿದರು ಅವನು ಇಂದಿಲ್ಲ ನಾಳೆ ಪತ್ತೆ ಹಚ್ಚಿ ಅವನ ರುಂಡವನ್ನು ಮುಂಡಿನ ಅವನ ರುಂಡವನ್ನು ಚಂಡಿನಂತೆ ತೂರಾಡಿ ಅವನ ಮುಂಡಕ್ಕೆ ನಾ ಮೆಟ್ಟುತ್ತಿರುವ ಚಪ್ಪಲಿನ ಸರ ಹಾಕಿ ಅವನ ರುಂಡವನ ಓದು ಶಾರಮ್ಮನ ಸಿದ್ದಮ್ಮನ ಗಿಡಕ್ಕೆ ಗಟ್ಟಿ ಬಂದು ಅವನ ಬಿಸಿ ರಕ್ತ ಕುಡಿಯದಿದ್ದರೆ ನನ್ನ ಹೆಸರು ಶ್ರೀಧರನೇ ಅಲ್ಲ.
ವಿಶ್ವನಾಥ, ಹತ್ತರೂ ನಿಮ್ಮಪ್ಪ ಸಿಗಲಾರನು. ಬೇಗನೆ ಅವನ ಅಂತ್ಯಕ್ರಿಯೆ ಮಾಡೋಣ. ಇನ್ನು ಮೇಲೆ ನಿಮಗೆಲ್ಲ ನಾನಿದ್ದೇನೆ. ಪಕ್ಕು, ತೆಗೆದುಕೊಂಡು ನಡೆ. ಪಕ್ಕು ಪಕ್ಕು.